ಜನ್ಮನ ಜಾಯತೇ ಶೂದ್ರಃ, ಹುಟ್ಟುವಾಗ ಎಲ್ಲರೂ ಶೂದ್ರರೇ. ಆದರೆ ಇವತ್ತಿನ ಪ್ರಪಂಚದಲ್ಲಿ ಇವತ್ತ ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದ್ದಾನೆ, ಈತ ಒಕ್ಕಲಿಗ ಜಾತಿಯಲ್ಲಿ ಹುಟ್ಟಿದ್ದಾನೆ, ಈತ ಲಿಂಗಾಯತ ಜಾತಿಯಲ್ಲಿ ಹುಟ್ಟಿದ್ದಾನೆ, ಇತರೆ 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 ಜಾತಿಗಳಲ್ಲಿ ಹುಟ್ಟಿದ್ದಾನೆ ಅಂತಲೇ ನಾವು ಹೇಳುವಂಥದ್ದು. ಆದರೆ ವೇದ ಉಪನಿಷತ್ತುಗಳು ಹೇಳ್ತವೆ, ಜನ್ಮನ ಜಾಯತೇ ಶೂದ್ರ, ಹುಟ್ಟುವಾಗ ಶೂದ್ರ. ಅವನ ಜ್ಞಾನವನ್ನು ತಿಳ್ಕೊಳ್ತಾ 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 ತಿಳಿದುಕೊಳ್ತಾ ಬ್ರಹ್ಮತ್ವವನ್ನು ಹೊಂದ್ತಾನೆ. ಅದು ಬ್ರಹ್ಮತ್ವ, ಅದು ಬ್ರಾಹ್ಮಣ ಅಂತಲ್ಲ. ಆ ದೃಷ್ಟಿಯಿಂದ ನಿನ್ನ ಮನೆಯಲ್ಲಿರುವಂಥ ಒಂದು ಸಣ್ಣ ಹೂವಿನ ದಳವೇ ನಿನಗೆ ಅರ್ಥ ಆಗ್ತಿಲ್ಲ ಅಂತ ಹೇಳಿದ್ರೆ ಮಾನವ, ಇನ್ನು ಬ್ರಹ್ಮತ್ವವೆಲ್ಲಿ ತಿಳ್ಕೊಳಕ್ಕಾಗತ್ತೆ ನಿನ್ನ ಕೈಲಿ? ನಿನ್ನ ಮನೆಯಲ್ಲಿರುವ ಒಂದು ಹೂವಿನ ದಳ, ಒಂದು ಭತ್ತದ ತೆನೆ, ಒಂದು ರಾಗಿಯ ತೆನೆ, ಅದು ಬೆಳೆಯುವಂಥ ಕ್ರಮವೇ ನಮ್ಗೆ ಅರ್ಥ ಆಗೋದಿಲ್ಲ. ಯಾರಿಗಾರು ಅರ್ಥ ಆಗುತ್ತಾ? ಬೆಳೀತಿದೆ ಅಂತ ಹೇಳ್ತೀವಿ ಅಷ್ಟೇ, ಆದರೆ ಬೆಳೀತಿರೋದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಇದೇ ಬ್ರಹ್ಮ, ಇದೇ ದೇವರು, ಇದೇ ಸೂಕ್ಷ್ಮ, ಅದೇ ಪ್ರಕೃತಿ, ಅದೇ ಪ್ರಕೃತಿಯೇ ದೇವರು, ಪ್ರಕೃತಿಯೇ ಬ್ರಹ್ಮ. ಈ ಜಗತ್ತಿನಲ್ಲಿ ಎಲ್ಲಾದರೂ ಒಂದು ಗಿಡ ಅದು ಬೆಳೀತಾ ಇರೋದು ಕಣ್ಣಿಗೆ ಕಾಣುತ್ತಾ? ಅದು ಹೂವನ್ನು ಬಿಟ್ಟು, ದಳಗಳನ್ನು ಬಿಟ್ಟು, ಕಲ್ಲರ್ಗಳನ್ನು ಹೊಂದುತ್ತಲ್ಲ, ವೈಟು, ರೆಡ್ಡು, ಇನ್ನು ಇತರೆ ಕಲ್ಲರ್ಗಳನ್ನು ಹೊಂದುವಂಥದ್ದೇನಿದೆಯಲ್ಲ, ಅದು ನಮ್ಮ ಮನುಷ್ಯನಿಗೆ ಗೋಚರವಾಗೋದಿಲ್ಲ, ಅದು ಅಗೋಚರ. ಬ್ರಹ್ಮತ್ವ ಅಂತ ಏನು ಹೇಳ್ತೀವಲ್ಲ, ಬ್ರಹ್ಮ ಅಂತ ಹೇಳ್ತೀವಲ್ಲ, ಅದು ಸಹ ಅಗೋಚರವಾಗಿರ್ತಕ್ಕಂಥದ್ದು. ಬ್ರಾಹ್ಮಣ ಎನ್ನುವುದು ಜಾತಿ ಅಲ್ಲದಿದ್ದರೆ ಒಕ್ಕಲಿಗ ಅನ್ನೋದು ಜಾತಿಯೇ? ಒಕ್ಕಲಿಗ ಎನ್ನುವುದು ಸಹ ಜಾತಿಯಲ್ಲ. ಒಕ್ಕಲತನವನ್ನು ಮಾಡುವವನು, ಸಕಲ ಚರಾಚರ ವಸ್ತುಗಳಿಗೆ ಅನ್ನವನ್ನು ಕೊಡುವಂಥ ಈ ಒಕ್ಕಲಿಗ ಈ ಪ್ರಪಂಚ ಸೃಷ್ಟಿಯ ಕಾಲದಲ್ಲಾದಂಥ ಒಂದು ಧ್ವನಿ, ಓಂ ಎನ್ನುವ ಧ್ವನಿಯಲ್ಲಿ, ಆ ಧ್ವನಿಯ ಮುಖಾಂತರ ಮೊದಲು ಹುಟ್ಟಿದವನೇ ಒಕ್ಕಲಿಗ. ಏಕೆ ಅಂತೇಳಿದ್ರೆ ಇಡೀ ಜೀವರಾಶಿಗೆ ಅನ್ನವನ್ನು ಕೊಡುವಂತಹ ಎರಡನೆಯ ದೇವರು ಭೂಲೋಕದಲ್ಲಿರುವ ದೇವತೆಗಳು ಅಂತೇಳಿದ್ರೆ ಅದು ರೈತ, ಎರಡನೇ ದೇವತೆ. ಆ ದೃಷ್ಟಿಯಿಂದ ಯಾವುದೂ ಸಹ ಹಾಗೆ ಇವತ್ತಿನ ಕಾಲದಲ್ಲಿ ಬ್ರಾಹ್ಮಣ ಅಂದ ತಕ್ಷಣ ಬ್ರಹ್ಮತ್ವ ಪಡೆದವನು ಅಂತಾಗೋದಿಲ್ಲ. ಅರಿವು, ಜ್ಞಾನ ಇಷ್ಟೇ. ಈ ಪ್ರಕೃತಿಯಲ್ಲಿರೋದನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಬೇರೆ ಏನೂ ಸಹ ಅರ್ಥ ಆಗೋದಿಲ್ಲ, ಅದು ಸಾಧ್ಯವಿಲ್ಲ, ಅಸಾಧ್ಯವಾದಂಥದ್ದು.
ಅರಿವಿರಬೇಕು. ಆ ಅರಿವಿನ ಜ್ಞಾನವನ್ನು ಪಡ್ಕೊಳ್ಬೇಕಂತ ಹೇಳಿದ್ರೆ ನಮಗೆ ಪ್ರಜ್ಞೆ ಇರಬೇಕು. ಅಗೋಚರವಾಗಿರ್ತಕ್ಕಂಥದ್ದು ಒಂದು ಗಿಡದಲ್ಲಿ ನಮಗೆ ಕಾಣದೇ ಇರೋಂಥದ್ದು ಏನು ಭಗವಂತನ ಕಾಣ್ತೀನಿ ಅಂತ ಹೇಳಿದ್ರೆ, ಹಾಗಾಗಿ ನಮಗೆ ಕಣ್ಣಿಗೆ ಕಾಣುವಂತಹ ಈ ಚರಾಚರ ವಸ್ತುಗಳೇನಿದಾವಲ್ಲ, ಈ ಪ್ರಕೃತಿ ಏನಿದೆಲ್ಲ, ಇದನ್ನು ಸೂಕ್ಷ್ಮವಾಗಿ ಗಮನಿಸುವಂಥ ಬಹಳ ಪ್ರಜ್ಞಾಪೂರ್ವಕವಾದಂತಹ ವಿಚಾರವನ್ನು ನಾವು ಚಿಂತನೆ ಮಾಡಬೇಕು. ಅದು ಅಸಾಧ್ಯ, ಸಾಧ್ಯ ಮಾಡ್ಕೊಳ್ಬೋದು, ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾರೆ, ಆದರೆ ತೋರ್ಸೋಕ್ಕಾಗೋದಿಲ್ಲ, ಅದು ಅಸಾಧ್ಯವಾಗಿರ್ತಕ್ಕಂಥದ್ದು.